ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ನಾಲತವಾಡ ಶರಣವೀರೇಶ್ವರ ಹಾಗೂ ಗುರುದೇವಿ ತಾಯಿಯವರ ಒನ್ನೂರ ಆರನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಶ್ರೀ ವೀರೇಶ್ವರ ಕಾಲೇಜ್ ಮೈದಾನದಲ್ಲಿ ಇದೇ ಇಪ್ಪತ್ತ್ಮೂರರಿಂದ ಫೆಬ್ರವರಿ ಹದಿಮೂರರವರೆಗೆ ನಡೆಯಲಿರುವ ಬಾಳೆಹೊಸೂರು ಫಕೀರೇಶ್ವರ ಮಠದ ಶ್ರೀ ದಿಂಗಾಲೇಶ್ವರ ಸ್ವಾಮೀಜಿಯವರ ಪ್ರವಚನ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಎಲ್ಲರೂ ಸಹಕರಿಸಬೇಕೆಂದು ವೀರೇಶ್ವರ ಸಂಸ್ಥೆಯ ಕಾರ್ಯದರ್ಶಿಗಳಾದ ಮುತ್ತು ಬಿ ಅಂಗಡಿ ಹೇಳಿದರು. ವೀರೇಶ್ವರ ಮಹಾಮನೆಯ ಆವರಣದಲ್ಲಿ ಇಂದು ಮಂಗಳವಾರ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಸ್ವಾಮೀಜಿಯವರನ್ನು ಪ್ರವಚನ ದಿನ ಸ್ಥಳಕ್ಕೆ ಐದುನೂರು ಬೈಕ್ಗಳ ರ್ಯಾಲಿ ಮೂಲಕ ಸ್ವಾಗತಿಸಲಾಗುವುದು. ಸುತ್ತಮುತ್ತಲ ಹಲವು ಗ್ರಾಮಗಳಲ್ಲಿ ನಿತ್ಯ ಬೆಳಗ್ಗೆ ಪ್ರವಚನ ಕಾರ್ಯಕ್ರಮ ನಡೆಯುವುದು. ವೀರೇಶ್ವರ ಕಾಲೇಜ್ ಮೈದಾನದಲ್ಲಿ ಸಂಜೆ ಐವತ್ತು ಐದು ಮೂವತ್ತರಿಂದ ಏಳು ಗಂಟೆಯವರೆಗೆ ವಚನಾನುಭವ ಪ್ರವಚನ ಸಂಗೀತದೊಂದಿಗೆ ಕೂಡಿರಲಿದೆ ಎಂದರು. ಯುವ ಧುರೀಣ ಶಶಿ ಬಂಗಾರಿ ಹಾಗೂ ಬಿಜೆಪಿ ಯುವ ನೇತಾರ ಸಂಗಮೇಶ್ ಮೇಟಿ ಮಾತನಾಡಿ, ಎರಡು ತಿಂಗಳಿಂದ ಪ್ರವಚನ ಯಶಸ್ವಿಗೊಳಿಸಲು ಹಲವು ಸಮಿತಿಗಳು ಶ್ರಮಿಸುತ್ತಿದ್ದೇವೆ. ಇದಕ್ಕೆ ವಿವಿಧ ಸಂಘಟನೆಗಳು, ನಿರ್ದೇಶಕರು, ಪದಾಧಿಕಾರಿಗಳು ಸಹಾಯ ಸಹಕಾರ ಬೇಕಿದೆ ಎಂದರು. ಅಂಜುಮಾನ್ ಸಮಿತಿ ಅಧ್ಯಕ್ಷರಾದ ಲಾಳೆಮಸ ಕೌಟಿ, ಶರಣರ ಊರಲ್ಲಿ ನಾವು ಜನಿಸಿರುವುದೇ ನಮ್ಮ ಸೌಭಾಗ್ಯ ಎಂದರು. ಸಾನ್ನಿಧ್ಯ ವಹಿಸಿದ ಲೋಟಗೇರಿ ದೇವಿ ಮಠದ ಶ್ರೀ ಗುರುಮೂರ್ತಿ ದೇವರು ಕಣಕಲ್ಮಠ್ ಮಾತನಾಡಿ, ಆಧ್ಯಾತ್ಮಿಕ ಮಾರ್ಗವನ್ನು ನಾವು ಅನುಸರಿಸುವುದರಿಂದ ಜೀವನದಲ್ಲಿ ಒತ್ತಡ ಮುಕ್ತರಾಗಿ ಸಂತೋಷ ಜೀವನವನ್ನು ನಡೆಸಬಹುದು. ಈ ಹಿನ್ನೆಲೆಯಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರು ಪ್ರವಚನ ಕಾರ್ಯಕ್ರಮಕ್ಕೆ ತನು ಮನ ಧನವನ್ನು ಸಮರ್ಪಿಸಿ ಶರಣ ಮಾರ್ಗದಲ್ಲಿ ಸಾಗಲು ಪ್ರವಚನ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಹಕರಿಸಬೇಕು ಎಂದರು. ಈ ವೇಳೆ ಗಣ್ಯರಾದ M S Patil, A G Ganganagouda Gundu Saukar, Shivaputra S Savarmath, Gowdabasu Deshmukh, Jagadish Tatraddi, ಇಸ್ಲಾಂ ಧರ್ಮದ ಗುರುಗಳಾದ ಅಬ್ದುಲ್ ಗನಿ ಕಾಜಿ, ರೇವಣಪ್ಪ ಹವರ್ಗಿ, ಮಹಾಂತೇಶ್ ಗಂಗನಗೌಡ್, ಬಸವರಾಜ್ ಹಂಪನಗೌಡ್, ಅಮರಪ್ಪ ಬೂದಿಯಾಳ್, ಮುದ್ದನಗೌಡ ಮಸ್ಕಿ, ಅಮರಪ್ಪ ಶೀರಿ, ರಾಮನಗೌಡ ಹಂಪನಗೌಡ್, ಚಂದ್ರು ಗಂಗನಗೌಡ್, ಅಮರಪ್ಪ ಗಂಗನಗೌಡ್ ಮಳತಿ, ವೀರೇಶ್ ಕಂದಗಲ್ ಹಾಗೂ ಇನ್ನಿತರು ಹಿರಿಯರು, ಮುಖಂಡರು ಸೇರಿದರು.
ಎಲ್ಲರ ಗಮನ ಕಾಶಿನಾಥನ ಕಡೆ. ನಿನಗೆ ಮತ್ತೆ ಬೇರೆ ಕರಿಬೇಕಂತ ಪ್ರೆಸ್ ಮೀಟ್ ನಿಂದ್ರ ಬಾ ಹೋಗ್ ಬಾ. ಇಲ್ಲ ಬಾ, ಕರ್ಕೊಂಬರ ಫೋಟೋ ಹೊಡ್ಯಂಬಿಲ್ಲ.
ಇಲ್ಲಿ ಫೋಟೋ ಇಡಪ್ಪ.
ನೂರ ಆರನೆಯ ವೀರೇಶ್ವರ ಶರಣರ ಹಾಗೂ ಗುರುದೇವಿ ತಾಯಿಯವರ ಪುಣ್ಯಸ್ಮರಣೆಯ ಅಂಗವಾಗಿ ನಾವು ಈ ವರ್ಷ ಬಹಳ ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಶತಮಾನೋತ್ಸವ ನಂತರ ನಾವು ಶ್ರೀಪೀಠದ ವತಿಯಿಂದ ಯಾವುದೇ ಕ- ಆ, ಆ, ಕಾರ್ಯಕ್ರಮವನ್ನು ನಾವು ಬೃಹತ್ ಕಾರ್ಯಕ್ರಮ ಹಮ್ಮಿಕೊಂಡಿಲ್ಲ. ಎಲ್ಲ ನಮ್ಮ ಜಾತ್ರಾ ವೇದಿಕೆಯ ಸಮ ಸದಸ್ಯರು ಹಾಗೂ ನಾಲತವಾಡದ ಎಲ್ಲ ಗುರುಹಿರಿಯರ ಸಲಹೆಯಂತೆ ಈ ವರ್ಷ ನಾವು ವಿಶೇಷವಾದ ಕಾರ್ಯಕ್ರಮವನ್ನು ಹಾಕೊಂಡಿವಿ. ಆ ಕಾರ್ಯಕ್ರಮಕ್ಕೆ ನಾವು ನಾಡಿನ ಶ್ರೇಷ್ಠ ಪ್ರವಚನಕಾರರಾದ ಪರಮ ಪೂಜ್ಯ ಜಗದ್ಗುರು ಶ್ರೀ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳನ್ನ ಆಹ್ವಾನ ಮಾಡಿದ್ವಿ. ಅವರು ಕೂಡ ನಮ್ಮ ಮನವಿಗೆ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಈ ಒಂದು ನಾಲತವಾಡ ವೀರೇಶ್ವರ ಶರಣರ ಒಂದು ಸಾನ್ನಿಧ್ಯಕ್ಕೆ ಬಂದು ಪ್ರವಚನ ಕಾರ್ಯಕ್ರಮವನ್ನು ಯಶಸ್ವಿ ಮಾ- ಮಾಡಲು ಅವರು ಕೂಡ ಒಪ್ಪಿಕೊಂಡಿದ್ದಾರೆ. ಸುಮಾರು ಹನ್ನೆರಡು ವರ್ಷ ಅವರು ಯಾವುದೇ ಕಾರ್ಯಕ್ರಮವನ್ನು ಒಪ್ಕೊಂಡಿದ್ದಿಲ್ಲ. ಹನ್ನೆರಡು ವರ್ಷಗಳ ನಂತರ ಅವಳ ಗು ಅವರು ಮಾನ್ಯ ಗುರುಗಳಾದ ಸಿದ್ದರಾಮ ಮಹಾಸ್ವಾಮಿಗಳ ಆಜ್ಞೆಯಂತೆ ಪ್ರವಚನ ಕಾರ್ಯ- ಕಾರ್ಯಕ್ರಮಕ್ಕೆ ಮತ್ತೆ ಚಾಲನೆ ನೀಡಿದ್ದಾರೆ ತಮ್ಮ ವೃತ್ತಿ ಜೀವನದಲ್ಲಿ. ಈ ಒಂದು ಪ್ರವಚನ ಕಾರ್ಯಕ್ರಮ ವಚನ ತತ್ವದ ಮೇಲೆ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನ ನಾಲತವಾಡದ ಎಲ್ಲ ಗುರು ಹಿರಿಯರು ಒಂದು ಸಲಹೆ ಮೇರೆಗೆ ನಾವು ಈಗಾಗಲೇ ಚಾಲನೆ ನೀಡಿದ್ದೇವೆ. ಈ ಒಂದು ಪ್ರೆಸ್ ಮೀಟ್ಗೆ ಬಂದಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ, ನಮ್ಮ ಗುರು ಕಮಿಟಿಯ ಅಧ್ಯಕ್ಷರೇ ಹಾಗೂ ಅವರಿರುವುದನ್ನ ಇಲ್ಲ ಎಲ್ಲ ಸದ್ಭಕ್ತರೇ, ನಾಲತವಾಡದ ಗುರು ಹಿರಿಯರೇ, ಅವರೆಲ್ಲರಿಗೂ ಈ ಒಂದು ಪತ್ರಿಕಾ ಮಾಧ್ಯಮಕ್ಕೆ ನಾನು ಈ ಕೂಡಲೇ ವಿದ್ಯುಕ್ತವಾಗಿ ಮತ್ತೊಮ್ಮೆ ಮಗದಮ್ಮವರಿಗೆ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಕಾರ್ಯಕ್ರಮ ಸುಮಾರು ಇಪ್ಪತ್ತೊಂದು ದಿನಗಳ ಪ್ರವಚನ ಕಾರ್ಯಕ್ರಮ ನಡೀತದೆ. ನಾಳೆ ಜನವರಿ ಇಪ್ಪತ್ತ್ಮೂರರಂದು ಅಮರೇಶ್ವರ ದೇವಸ್ಥಾನದಿಂದ ಆ, ಆ, ನಮ್ಮ ವೀರೇಶ್ವರ ಕಾಲೇಜ್ ಆವರಣಕ್ಕೆ ಬೈಕ್ ರ್ಯಾಲಿಯ ಮುಖಾಂತರ ನಾವು ಪೂಜ್ಯರನ್ನು ಕರ್ತರ್ ಕರ್ತರ್ತೇವೆ. ಆ ಮೂಲಕ ಒಂದು ಕಾರ್ಯಕ್ರಮಕ್ಕೆ ವಿದ್ಯುತ್ ಚಾಲನೆಯನ್ನ ನಮ್ಮ ನಾಲ್ತೋಡು ಜನತೆ ನೀಡಲಿದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಕಾರ್ಯಕ್ರಮ ಇಪ್ಪತ್ತೊಂದು ದಿವಸ ನಡೀತದೆ. ಇಪ್ಪತ್ತೆರಡನೇ ದಿವಸ ಧರ್ಮ ಸಭೆ ಇರ್ತದೆ. ಆ ಒಂದು ಈ ಒಂದು ಕಾರ್ಯಕ್ರಮದ ಸ ಒಂದು ಉಪಯೋಗವನ್ನು ನಾಲತವಾಡದ ಎಲ್ಲ ಸರ್ವ ಜನಾಂಗದವರು, ಎಲ್ಲ ಓಣಿಯ ಗುರು ಹಿರಿಯರು, ಮ ಎಲ್ಲ ಪುರುಷರು, ಮಹಿಳೆಯರು ಹಾಗೂ ನಾಲತವಾಡಕ್ಕೆ ಹೊಂದಿಕೊಂಡಂಥ ಎಲ್ಲ ನಲವತ್ತು ಹಳ್ಳಿಗಳ ಜನತೆ, ಮುದ್ದೇಬಿಹಾಳ, ತಾಳಿಕೋಟೆ, ಮಿಣಜಿಗಿ ಹಾಗೂ ಲಿಂಗಸೂರು ಕಡೆಯಿಂದನೂ ಎಲ್ಲ ಭಕ್ತರಿಗೆ ಬರಲಿಕ್ಕೆ ನಾವು ಈಗಾಗಲೇ ನಾವು ಆ, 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 ಪ್ರಚಾರ ಕಾರ್ಯವನ್ನು ನಾವು ಮುಗಿಸಿದ್ದೇವೆ. ಈ ಒಂದು ಕಾರ್ಯಕ್ರಮ ನಾಲತವಾಡ ಮಟ್ಟಿಗೆ ಒಂದು ಐತಿಹಾಸಿಕ ಕಾರ್ಯಕ್ರಮ ಆಗುತ್ತೆ ಅನ್ನೋದು ನಮ್ಮ ಒಂದು ಭಾವನೆ. ಆ ನಿಟ್ಟಿನಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಾಲತವಾಡ ಜನತೆ ಸಾಕ್ಷಿ ಆಗಬೇಕು, ಎಲ್ಲ ಕಾರ್ಯಗಳಿಗೆ ಹೆಗ್ಲಿಗೆ ಹೆಗಲನ್ನು ನೀಡಬೇಕು. ಒಟ್ಟಾರೆಯಾಗಿ ನಾಲತವಾಡದ ಹೆಸರನ್ನ ಜೊತೆಯಾಗಿ ಶರಣರ ಹೆಸ್ ಕೀರ್ತಿ ಪತಾಕೆಯನ್ನ ನಾಡಿನೆಲ್ಲೆಡೆ ಹರಡಬೇಕು ಅನ್ನೋ ಒಂದು ಸದ್ವಿಚಾರದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆದ್ದರಿಂದ ಎಲ್ಲರೂ ನಾಲತವಾಡ ಜನತೆ ಇರ್ಬೋದು, ಸುತ್ತಮುತ್ತಲಿನ ಗ್ರಾಮೀಣ ಜನತೆ ಇರ್ಬೋದು, ಎಲ್ರಿಗೂ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒಂದು ಆ, ನೆರವನ್ನ ನೀಡಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿ. ಒಂದು ಶರಣರ ಹೆಸರನ್ನು ಆ ಮತ್ತು ದಿಂಗಾಲೇಶ್ವರ ಸ್ವಾಮಿಗಳ ಅನುಭವ ನುಡಿಯನ್ನು ನಾವು ಬದುಕಿನಲ್ಲಿ ಅಳವಡಿಸಿಕೊಂಡು ಎಲ್ಲರ ಬದುಕು, ಈ ಭಾಗದ ಜನರ ಬದುಕು ಬಂಗಾರವಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ಈ ಎರಡು ಮಾತು ಮುಗಿಸ್ತೇನೆ.
ಟೈಮಿಂಗ್ ಒಂದು ಹೇಳ್ಬಿಡಿ.
ಪ್ರವಚನ ಸಮಯ ಐದು ಮೂವತ್ತರಿಂದ ಏಳು, ಐದು ಮೂವತ್ತಕ್ಕೆ ಸಂಗೀತ ಕಾರ್ಯಕ್ರಮ. ಕರೆಕ್ಟಾಗಿ ಆರು ಗಂಟೆಗೆ, ಇನ್ನೂ ಎರಡು ನಿಮಿಷ ಮುಂಚಿತವಾಗಿ ದಿಂಗಾಲೇಶ್ವರ ಸ್ವಾಮಿಗಳು ಬರ್ತಾರೆ. ಆರರಿಂದ ಏಳು ಗಂಟೆ ತನಕ ಇಪ್ಪತ್ತೊಂದು ದಿವಸ, ಸಾಯಂಕಾಲ ಆರರಿಂದ ಏಳು ಗಂಟೆ ತನಕ ಇಪ್ಪತ್ತೊಂದು ದಿವಸ ಪ್ರವಚನ ಕಾರ್ಯಕ್ರಮ ನಡೀತದೆ.
ಇಪ್ಪತ್ತೊಂದು ದಿವಸ.
ಆಮೇಲೆ ಪ್ರತಿದಿನ ಬೆಳಗ್ಗೆ ಯಾವ್ದಾದ್ರು ಒಂದು ಹಳ್ಳಿಗಳಿಗೆ ಅಜ್ಜರು ಹೋಗಿ ಅರ್ಧ ಗಂಟೆಗೆ ಒಂದು ದೇವಸ್ಥಾನದಲ್ಲಿ ಕುಂತು ಆ ಭಾಗದ ಗುರು ಹಿರಿಯರಿಗೆ, ರೈತ ಬಂಧುಗಳಿಗೆ ತಮ್ಮದೇ ಆದ ಒಂದು ಒಂದು ನುಡಿ ಸೇವೆಯನ್ನು ಮಾಡಿ ಬರಲಿದ್ದಾರೆ. ಆದ್ದರಿಂದ ಈಗಾಗಲೇ ನಾವು ಸುತ್ತಮುತ್ತಲಿನ ಹಳ್ಳಿಗಳಿಗೆ ಹೇಳಿದ್ದೇವೆ. ಹುನ್ಕುಂಟಿ ಆದಿಯಾಗಿ ಅನೇಕ ಗ್ರಾಮಗಳ ಜನರು ನಮಗೆ ಫೋನ್ ಮೂಲಕ ನಮಗೊಂದು ಅವಕಾಶ ಕೊಡ್ರಿ, ನಮ್ಮೂರಿಗೆ ಕಳಿಸ್ಕೊಡ್ರಿ ಅಂತಾರೆ. ಸುಮಾರು ಹದಿನೇಳು ಹದಿನೆಂಟು ದಿವಸ ಒಂದು ಬೆಳಗ್ಗೆ ಒಂದು ಅರ್ಧ ಗಂಟೆ ಅಜ್ಜರು ಗ್ರಾಮ ಒಂದು ಸಂಚಾರವನ್ನು ಕೂಡ ಮಾಡಲಿದ್ದಾರೆ. ಆ ಒಂದು ವಿಶೇಷ ಕಾರ್ಯಕ್ರಮ ಕೂಡ ಎಲ್ಲ ಗ್ರಾಮಗಳು ಜನರು ಅದನ್ನು ಸದ್ಬಳಕೆ ಮಾಡಬೇಕು, ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊಂತೀನಿ.
ಹಳ್ಳಿಗಳು ಆಯ್ಕೆ ಮಾಡ್ಕೊಂಡಾರ, ಹಳ್ಳಿಗಳನ್ನ ಆಯ್ಕೆ ಮಾಡ್ಕೊಂಡಾರ.
ಈಗ ನಡೆದವ್ರಿ ಒಂದು ಐ ಒಂದು ಎಂಟತ್ತು ಹಳ್ಳಿಗಳು ನಾವೇ ಬರ್ತೀವಿ ರೀ. ಇನ್ನೂ ಯಾವ್ದು ಬಂದ್ರೆ ಅವಕಾಶವನ್ನು ಕೊಡ್ತೀವಿ ನಾವು.
ಆಮೇಲೆ ರೀ ಬೈಕ್ಗಳ ಸಂಖ್ಯೆ ಎಷ್ಟು?
ಐದುನೂರು ಬೈಕಿಗೆ ಹೇಳಿದ್ರು ನಾನು ಸದ್ಯಕ್ಕೆ.
ಐದುನೂರು.
ಹಾಂ,
ಅದೇ ಕನ್ಫ್ಯೂಸ್ ಆಯ್ತು, ಒಂದು ಸಾವಿರ ಅಂತ ಹೇಳಿದ್ರು.
ಇಲ್ಲ ಸಾವಿರ ಸಂಘಟನೆ ಮಾಡಂತ ಹೇಳಿದ್ರೆ ನಾವು ಐದುನೂರು ಮಾಡ್ತೀವಿ ಅಂತ ಹೇಳಿದ್ವಿ ಅಷ್ಟೇ.
ಆಯ್ತು.
ನಾಡಿನಲ್ಲಿ ಶ್ರೇಷ್ಠ ಸಂತ, ಶ್ರೇಷ್ಠ ದಾರ್ಶನಿಕ ಬಸವಣ್ಣನವರ ನಂತರ ಎರಡನೇ ಶರಣರಾದಂಥ ಶರಣ ವೀರೇಶ್ವರರ ಅಡಿದಾವಂದಗಳ ಅಡಿದಾವಂದಗಳಲ್ಲಿ ಪಡಮಟ್ಟು ಶರಣ ವೀರೇಶ್ವರರ ಈ ಒಂದು ನೂರ ಆರನೇ ಪುಣ್ಯತಿಥಿಯ ಅಂಗವಾಗಿ ಈ ನಲತ್ವಾಡದಲ್ಲಿ ಹಮ್ಮಿಕೊಂಡಂಥ ಶ್ರೀ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳ ವಚನಾನುಭವ ಪ್ರವಚನ ಕಾರ್ಯಕ್ರಮದ ನಿಮಿತ್ತ ಇವತ್ತು ನಲತ್ವಾಡದ ಸಮಸ್ತ ಜನತೆ ಇವತ್ತು ಈ ಜನತೆಗೆ ಒಂದು ಕೇಳಿಕೊಳ್ಳೋದೇನೆಂದರೆ, ಇತಿಹಾಸದಲ್ಲಿ ನಲತ್ವಾಡದ ಹೆಸರು ಪುಟದಲ್ಲಿ, ಇತಿಹಾಸದ ಪುಟದಲ್ಲಿದೆ. ನಲತ್ವಾಡ ಅಂದರೆ ಎಲ್ಲಾದರೂ ಈ ರಾಜ್ಯದ ತುಂಬ ಕೇಳಿದರೆ ನಲತ್ವಾಡ ಅಂತ ನಾವು ಹೆಸರು ಹೇಳಿದ್ರೆ ಶರಣ ವೀರೇಶ್ವರ ಊರಂತಾರೆ. ನಲತ್ವಾಡ ಅಂದರೆ ದೇಶಮುಖರ ಊರೇನಂತಾರೆ. ನಲತ್ವಾಡ ಒಂದು ಶರಣರು, ಎರಡನೇ ಶರಣರು ದೇಶಮುಖರು. ದೇಶಮುಖರ ಹೆಸರು ಹೇಳಿದ್ರೆ ನಲತ್ವಾಡ ಅಂತಾರೆ, ಶರಣರ ಹೆಸರು ಹೇಳಿದ್ರೆ ಹೆಸರು ಹೇಳಿದ್ರು ನಲತ್ವಾಡ ಅಂತಾರೆ. ಇಂಥ ಶರಣರ ನಾಡಿನಲ್ಲಿ ಈ ವಚನ ಪ್ರವಚನ, ವಚನಾನುಭವ ಪ್ರವಚನ ಹಮ್ಮಿಕೊಂಡಂಥ ನಲತ್ವಾಡದ ಎಲ್ಲ ನನ್ನ ಹಿರಿಯರಿಗೆ, ಈ ಕಾರ್ಯಕ್ರಮದ ರೂವಾರಿಗಳಾದಂಥ ಎಮ್ ಎಸ್ ಪಾಟೀಲ್ ಇರ್ಬೋದು, ಗಂಗನಗೌಡರು ಇರ್ಬೋದು, ಮುತ್ತು ಸಾವ್ಕಾರ್ ಇರ್ಬೋದು, ಕಣಕಲ್ಮಠ ಗುರುಗಳು ಇರ್ಬೋದು, ಮುಲ್ಲಾ ಸಾಹೇಬ್ರು ಇರ್ಬೋದು, ಇನ್ನೂ ಅನೇಕ ನಲತ್ವಾಡದ ಎಲ್ಲ ಹಿರಿಯರು ಮತ್ತು ಈ ಊರಿನ ದಣಿಗಳಂಥ ದೇಶಮುಖ ಮನೆತನ ಇರ್ಬೋದು, ನಾಡಗೌಡ ಮನೆತನ ಇರ್ಬೋದು, ಎಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಮತ್ತು ಈ ಕಾರ್ಯಕ್ರಮದ ಅಂಗವಾಗಿ ಸುಮಾರು ಒಂದು ಎರಡು ತಿಂಗಳಿಂದನೂ ನಾವು ಕಾ ಈ ಕಾರ್ಯಕ್ರಮಕ್ಕೆ ಸತತವಾಗಿ ಶ್ರಮಪಟ್ಟದ್ದಾಗಿದೆ. ಸುಮಾರು ಒಂದು ಐವತ್ತರಿಂದ ಅರವತ್ತು ಜನ ಎರಡು ತಿಂಗಳಿಂದ ಕೆಲಸ ಮಾಡಿದ್ದಾಗಿದೆ. ಈ ಕೆಲಸ ಈ ಎರಡು ತಿಂಗಳಿಂದ ಮಾಡಿದೂ ಇವ ಇವತ್ತಿಗೆ ಈ ಲೆಕ್ಕಕ್ಕೆ ಬಂದಿದೆ ಕಾರ್ಯಕ್ರಮ. ಇನ್ನೂ ಒಂದು ತಿಂಗಳ ಕೆಲಸ ಮಾಡೋದಿದೆ. ಈ ಆಧ್ಯಾತ್ಮ ಅಂದರೆ ಆಧ್ಯಾತ್ಮ ಇದ್ದರೆ ಆರೋಗ್ಯ, ಆರೋಗ್ಯ ಇದ್ದರೆ ನೆಮ್ಮದಿ, ನೆಮ್ಮದಿ ಇದ್ದರೆ ಜೀವನ. ಜೀವನದಲ್ಲಿ ನೆಮ್ಮದಿ ಇಲ್ಲ ಅಂದರೆ ಯಾವುದೂ ಇಲ್ಲ. ದುಡ್ಡು, ಆಸ್ತಿ ಇದು ಯಾವುದು ನೆಮ್ಮದಿಗಿಂತ ದೊಡ್ಡದಲ್ಲ ಅಂತ ನನ್ನ ಅನಿಸಿಕೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ಊರಿನ ಎಲ್ಲ ಹಿರಿಯರು ಮತ್ತು ದೇಶಮುಖ್ ಮಂತಂದವರು, ನಾಡಗೋಡ್ ಮಂತಂದವರು, ಈ ಸಂಘ ಸಂಸ್ಥೆಯವರು, ಇವು ಪಂಚಾಯತ್ ಇರ್ಬೋದು, ಬ್ಯಾಂಕ್ ಇರ್ಬೋದು, ಎಲ್ಲ ಶೈಕ್ಷಣಿಕ ಸಂಸ್ಥೆ ಇರ್ಬೋದು, ಎಲ್ಲ ಸಂಸ್ಥೆಯ ಡೈರೆಕ್ಟರ್ಗಳು ಮತ್ತು ಬ್ಯಾಂಕಿನ ಡೈರೆಕ್ಟರ್ಗಳು ಪ್ರವಚನವನ್ನು ಒಂದು ಒಳ್ಳೆಯ ಮಾರ್ಗದಲ್ಲಿ ತೊಗೊಂಡು ಹೋಗಬೇಕು. ನಾಲ್ತೋಡ ಹೆಸರು ಇಡೀ ರಾಜ್ಯದ ತುಂಬ ಪಸರಿಸ್ಬೇಕಂತ ಹೇಳಿ ಎಲ್ಲ ನನ್ನ ಹಿರಿಯರಿಗೆ ಇನ್ನೊಂದು ಮಾತು ಇನ್ನೊಂದು ಸರಿ ನಾನು ಕೈ ಮುಗಿದು ಕೇಳಿಕೊಂಡು ನನ್ನ ಒಂದು ಕೆಲಸನೂ ಭಾಳ ಇದೆ ಇದ್ರಾಗೆ. ಮತ್ತು ಆರಕ್ಷಕ ಠಾಣೆಯವರು, ಮಾಧ್ಯಮದವರು, ಇನ್ನೂ ಅನೇಕರ ಶ್ರಮ ಇದೆ. ಅವ್ರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಒಂದು ಸಹಕಾರ ನೀಡಬೇಕಂತ ಕೇಳಿ ನಾನು.
ಶ್ರೀ ಶರಣ ವೀರೇಶ್ವರರ ದಂಪತಿಗಳ ಈ ವಿಶೇಷವಾದಂಥ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ಜಾತ್ರಾ ಸಮಿತಿ ಮತ್ತು ನಾಲತವಾಡದ ಎಲ್ಲ ಸಮಾಜದ ಹಿರಿಯರು ಕೂಡಿ ಮಾಡಿದಂಥ ಈ ವಿಶೇಷ ಕಾರ್ಯಕ್ರಮ, ಈ ಸೌಹಾರ್ದದ ಕಾರ್ಯಕ್ರಮಕ್ಕೆ ಪ್ರವಚನಕಾರರಾಗಿ ಖ್ಯಾತ ಪ್ರವಚನಕಾರರು ಶ್ರೀ ಫಕೀರೇಶ್ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಅವರ ಆಗಮನ ಈ ಸಮಯದಲ್ಲಿ ತುಂಬ ವಿಶೇಷ ಪಡಿತಾ ಇದೆ. ಈ ಕಾರ್ಯಕ್ರಮಕ್ಕೆ ಅವರಂಥ ವ್ಯಕ್ತಿ, ಅವರಂಥ ಶಕ್ತಿ, ಅವಂತ ಅಂಥ ಶರಣವರು ಸಿಕ್ಕಿದ್ದು ನಮಗೆ ಒಂದು ವಿಶೇಷ ಅಂತ ನಾನು ನನ್ನ ನನ್ನ ಅನಿಸಿಕೆ. ಆದ್ದರಿಂದ ನಾಲತವಾಡದ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮದ ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಸಮಾಜದ ಮುಸ್ಲಿಂ ಸಮಾಜದ ಮತ್ತು ಎಲ್ಲ ಸಮಾಜದ ತಾಯಂದಿರು, ತಂಗಿಯಂದಿರು, ಅಕ್ಕ ತಂಗಿಯಂದಿರು, ಅಣ್ಣ ತಮ್ಮಂದಿರು ಎಲ್ಲರೂ ಈ ಕಾರ್ಯಕ್ರಮವನ್ನು ಜೊತೆಯಾಗಿ ಕೂಡಿ ನಾವು ಸಹಕರಿಸಿ ಈ ಕಾರ್ಯಕ್ರಮ ಯಶಸ್ವಿಗೆ ನಮ್ಮ ಕೈಯು ಇರಲಿ ಅಂತ ನಾನು.
ಶರಣ ದಂಪತಿಗಳ ಪಾದಾರವಿಂದಗಳಲ್ಲಿ ಪಡಮಟ್ಟು ಈ ಪ್ರೆಸ್ ಮೀಡಿಯಾ ಕಾರ್ಯಕ್ರಮದ ಭಾಗವಹಿಸಿರ್ತಕ್ಕಂಥ ಎಲ್ಲ ನಲತ್ತೊಡದ ಸಕಲ ಸದ್ಭಕ್ತರು, ಗಣ್ಯ ವ್ಯಕ್ತಿಗಳಿಗೆ ಮತ್ತೊಮ್ಮೆ ಶರಣ ಶರಣಾರ್ಥಿಗಳು. ಈ ಭಾವೈಕ್ಯತೆಯ ಮಹಾಪೀಠದ ಪೂಜ್ಯರಾಗಿರ್ತಕ್ಕಂಥ ಶ್ರೀಮನ್ ಮಹಾರಾಜ್ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಒಂದು ಪ್ರವಚನ ನಾಲತವಾಡ ಪಟ್ಟಣದಲ್ಲಿ ನಡೀತಿರೋದು ಒಳ್ಳೆಯ ಒಂದು ನಮ್ಮೆಲ್ಲರ ಸೌಭಾಗ್ಯ. ಅದು ಅಂಥ ಪ್ರವಚನ ಪಟುಗಳನ್ನು ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ನಾಲತವಾಡದ ಪ್ರಮುಖರಿಗೆ, ಶರಣರು ಬಂದವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ಈ ಪ್ರವಚನ ಬಾಳನ್ನು ಬೆಳಗಿಸುವಂಥದ್ದು ಪ್ರವಚನ. ಇದು ಎಲ್ಲರೂ ಸಂಬಂಧವನ್ನು ಕೂಡಿಸತಕ್ಕಂಥ ಪ್ರವಚನ. ಎಲ್ಲರೂ ಒಗ್ಗೂಡಿಸಿ ಭಾವೈಕ್ಯತೆ ಪೀಠದಿಂದ ಬರ್ತಕ್ಕಂಥ ಪೂಜ್ಯರ ಒಂದು ವಾಣಿ ಕೇಳೋದೇ ನಮ್ಮ ಸೌಭಾಗ್ಯ ಅಂತ ಹೇಳುತ್ತಾ, ಮತ್ತು ಇಲ್ಲಿ ಆರು ಗಂಟೆಯಿಂದ ಏಳು ಗಂಟೆವರೆಗೆ ನಿತ್ಯವೂ ಪ್ರವಚನ ನಡೀತದೆ. ಅದಕ್ಕೆಲ್ಲ ಮತ್ತು ಅವರದ್ದು ಅಲ್ಲದೆ ಕೆಲವೊಂದು ಹಳ್ಳಿಯಿಂದ ಈ ವಯಸ್ಸಾದವರು, ಕೆಲವೊಂದು ಬರದೇ ಆಗದೇ ಇದ್ದಿರ್ತಕ್ಕಂಥ ವ್ಯಕ್ತಿಗಳು, ರೈತರಿಗೆ ಆ ಗ್ರಾಮ ದರ್ಶನ ಅಂತೇಳಿ ಹದಿನೆಂಟು ದಿನಗಳ ಪರ್ಯಂತರ ನಾನು ಗ್ರಾಮ ದರ್ಶನ ಪ್ರವಚನ ಮಾಡ್ತೇನೆ ಅಂತೇಳಿ ಪೂಜ್ಯರೇ ಹೇಳಿದಾಗ ಅದಕ್ಕೆ ನಲವತ್ತೊಂದು ಎಲ್ಲ ಪ್ರಮುಖರು ಒಪ್ಪಿಗೆ ಕೊಟ್ಟಾಗ ಎಲ್ಲ ಹಳ್ಳಿಗಳನ್ನು ಮೂವತ್ತು ಹಳ್ಳಿಗಳನ್ನು ಈಗಾಗಲೇ ಸರ್ವೆ ಮಾಡಿದಾಗಿದೆ. ಯಾರು ಅಪೇಕ್ಷೆ ಪಡ್ತಕ್ಕಂಥ ಆ ಹಳ್ಳಿಗಳಲ್ಲಿ ಹೋಗಿ ಪೂಜ್ಯರು ಪ್ರವಚನವನ್ನು ಮಾಡುವಂಥ ಕಾರ್ಯ ಮಾಡ್ತಾರೆ. ಈ ಕಾರ್ಯಕ್ರಮವು ಎಲ್ಲ ನಲವತ್ತೊಡದ ಎಲ್ಲ ಶ್ರೀ ಶರಣ ವೀರೇಶ್ವರ ಸಕಲ ಸದ್ಭಕ್ತರು, ಗಣ್ಯ ವ್ಯಾಪಾರಸ್ಥರು, ಬಂಧುಗಳು ಎಲ್ಲರೂ ಕೂಡಿ ಯಶಸ್ವಿ ಮಾಡಿ ಈ ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ನಾಲತವಾಡ ಕ್ಷೇತ್ರ ಅಂತಕ್ಕಂಥದ್ದು ಭಾಳ ಮಹಾ ಪುಣ್ಯಕ್ಷೇತ್ರ. ಇದರ ಒಂದು ಪ್ರವಚನ ಯಶಸ್ವಿಗೊಳಿಸಿ ಒಂದು ಇತಿಹಾಸ ಪುಟದಲ್ಲಿ ಬರುವಂಥ ಕೆಲಸವನ್ನು ತಾವೆಲ್ಲರೂ ಮಾಡ್ಬೇಕಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಕೇಳಿಕೊಂಡು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಪಾದಕ್ಕೆ ಹಣೆ ಮಣಿದು ಈಗಾಗಲೇ ಮತ್ತೊಮ್ಮೆ ಪತ್ರಿಕಾ ಮಾಧ್ಯಮದ ಎಲ್ಲ ನನ್ನ ಮಿತ್ರರನ್ನ ಹಾಗೂ ನಾಲತ್ವಾಡದ ಎಲ್ಲ ಹಿರಿಯರನ್ನ, ಧಾರ್ಮಿಕ ಮುಖಂಡರನ್ನ ಒಳಗೊಂಡಂತೆ ಎಲ್ಲ ನಾಯಕರನ್ನ ಮತ್ತೊಮ್ಮೆ ನಾನು ಸ್ವಾಗತಪಡಿಸ್ತಾ, ಈಗಾಗಲೇ ನಾಲತ್ವಾಡ ಶ್ರೀ ಶರಣವೇಶ್ವರ ದಂಪತಿಗಳ ಒಂದೂರ ಆರನೇ ಪುಣ್ಯಸ್ಮರಣದ ಕಾರ್ಯಕ್ರಮದ ರೂಪುರೇಷೆಗಳನ್ನ ಯಾವ ರೀತಿ ನಡಲಿಕ್ಕೆ ಸಾಧ್ಯ ಇದೆ, ಅದರ ರೂಪುರೇಷೆಗಳು ಏನು, ಆ ಕಾರ್ಯಕ್ರಮದ ವಿಶೇಷತೆಗಳನ್ನು ವಿಶೇಷತೆಗಳು ಏನು ಅನ್ನುವಂಥ ವಿಷಯವನ್ನು ಈಗಾಗಲೇ ಪ್ರಮುಖ ಹಿರಿಯರು ಶ್ರೀಗಳು ಕೂಡ ತಮ್ಮ ತಿಳಿಸಿದ್ದಾರೆ. ನಾ ಹೆಚ್ಚಿಗೆ ಮಾತಾಡೋಕೆ ಹೋಗೋದಿಲ್ಲ, ನನ್ನ ಕೊನೆ ಭಾಷಣ ಅದ. ನಾ ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಎಲ್ಲ ಕಾರ್ಯಕ್ರಮದ ಎಫರ್ಟನ್ನು ಗುರುತಿಸಿ ಶ್ರೀಗಳ ವಾಣಿಯನ್ನು ಇಡೀ ಜಿಲ್ಲೆ ಹಾಗೂ ಒಂದು ನಾಲ್ಕೈದು ಜಿಲ್ಲೆಗೆ ಯುವಕ ಮೂಡಿಸುವಂಥ ಗುರುತು ಜವಾಬ್ದಾರಿ ನಿಮ್ಮ ಮೇಲಿದೆ. ನಾವು ಇಲ್ಲಷ್ಟೇ ಕಾರ್ಯಕ್ರಮ ಮಾಡಿಸೋರು ಮಾಡೋರು ಸೀಮಿತ ನಾಲ್ಕು ತೋಟ ಆಜು ಬಾಜು ಒಂದು ಎಂಟು ಹತ್ತು ನಮ್ಗೆ ಗುರುತಿಸ್ತಾರ, ಆ ಶ್ರೀಗಳ ವಾಣಿ ಅವ್ರಿಗೆ ಮುಟ್ತದೆ. ಅದನ್ನು ದಾಟಿಸಿ ಮುಟ್ಸುವಂಥ ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲಿದೆ. ಆ ಕೆಲಸ ನೀವು ಮಾಡ್ತೀರಿ. ಸುದೀರ್ಘ ಇಪ್ಪತ್ತೊಂದು ದಿನಗಳ ಕಾಲ ಶ್ರೀಗಳು ದಿನ ಹೇಳುವಂಥ ವಾಣಿ ಅನ್ನೋದಲ್ಲ, ಸಾಧ್ಯ ಆದಷ್ಟು ತಮ್ಮ ಯೂಟ್ಯೂಬ್ ವಾಣಿಯಲ್ಲಿ ಅಂಕಣದಲ್ಲಿ ಬರುವಂಥ ಪ್ರಾಮಾಣಿಕ ಪ್ರಯತ್ನ ನೀವು ಮಾಡ್ತೀರಿ ಅನ್ನೋಂಥ ನನ್ನ ಮೇಲೆ ನಿಮ್ಮ ಮೇಲೆ ನನಗೆ ಭಾಳ ಒಂದು ವಿಶ್ವಾಸ ಇದೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಲೋಪಗಳು ಇರಬಹುದು, ಯಾವುದೂ ನೋಡೋಕ್ಕೆ ಸಾಧ್ಯ ಇಲ್ಲ. ತಾವು ಕೂಡ ದಿನನಿತ್ಯ ನಮ್ಮ ಕಾರ್ಯಕ್ರಮ ನೋಡ್ತಿರ್ತೀರಿ. ಸಣ್ಣ ಪುಟ್ಟ ಲೋಪಗಳನ್ನು ನೀವು ಹೇಳಿ ಸರಿಪಡಿಸೋ ಪ್ರಯತ್ನ ಮಾಡ್ರಿ. ನೀವೆಲ್ಲರೂ ನಮ್ಮೂರಿದ್ರಿ ಅಂತ ಹೇಳ್ತಾ ಈಗಾಗಲೇ ನಾಯಿಂದ ನಿಮ್ಮ ಕೆಲಸ ಶುರು ಆಗ್ತದೆ. ದಿನ ತೊಗೊಂಡ್ರೆ ನಾವು ನಿಮ್ಗೆ ಹೇಳೋದು ಕೇಳೋದು ಹೆಚ್ಚು ಕಮ್ಮಿ ಆದ್ರೂ ಆಗ್ಬೋದು. ನೀವು ನಮ್ಮೂರಿದ್ದೀರಿ. ಈ ಇಪ್ಪತ್ತೊಂದಿನ ಕಾರ್ಯಕ್ರಮ ನಿಮ್ಗೆ ಗುತ್ತಿ ಕೊಟ್ಟಂಗೆ ನೀವು ದಿನ ತೊಗೊಂಡ್ರೆ ಬಂದು ಸರಿಯಾಗಿ ಅದನ್ನು ನಿರ್ವಹಿಸ್ಕಿರಿಂದ ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತೀರಿ ಅಂತ ತಿಳ್ಕೊಂಡು ಈಗಾಗಲೇ ಈ ಪತ್ರಿಕಾ ಮಾಧ್ಯಮದ ಸುದ್ದಿಗೋಷ್ಠಿಗೆ ಆಗಮಿಸಿದಂಥ ನಾಲ್ಕು ವಾರದ ಎಲ್ಲ ಹಿರಿಯರಲ್ಲಿ ಹಿರಿಯರಲ್ಲಿ ಯುವಕ ಮಿತ್ರರಲ್ಲಿ ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಾದ ತಮ್ಮಗಳನ್ನು ಕೂಡ ನಾವು ವಂದಿಸಿ ನಾನು ಮಾತು ಮುಗಿಸ್ತೀನಿ. ಈ ಬ್ಯಾನರ್ಗಳನ್ನ ಅಂಟಿಸಲಾಗ್ಯದ.
ಅದನ್ನ ಹೊರತುಪಡಿಸಿ ಯಾರಾದ್ರೂ ಹಾಕೊಂಡ್ರೆ ಹಾಕ್ಬೋದು. ಈಗ ಯಾಕಂದ್ರೆ ನೋಡಿ, ಏನ್ ಸಮಸ್ಯೆ ಆಗಿದೆ ಅಂದ್ರೆ ಸಮಿತಿಗಳು ಹದಿಮೂರು ಸಮಿತಿಗಳಾಗ್ಯಾವ. ಈ ಕೆಲವು ಸೀಮಿತ ಮಂದಿ ತಗೊಂಡ್ರೆ ಅ- ಅಸಮಾಧಾನ ಆಗ್ಬಾರ್ದು ಉದ್ದೇಶಕ್ಕೆ ನಾವು ಯಾವ್ದೋ ಸಮಿತಿ ಸದಸ್ಯರನ್ನ ಹಿರಿಯರನ್ನ ಎಲ್ಲಿ ಬೋರ್ಡ್ ಹಾಕಿಲ್ಲ. ಆ ಉದ್ದೇಶ ಇಟ್ಕೊಂಡಿರೋದ್ರಿಂದ ಯಾರು ಹಾಕೋರು ಹಾಕ್ಬೋದು.
ಈಗ ನೀವು ಪ್ರತಿಯೊಂದು ನಮ್ಗೆ ವಿಷಯ ಹೇಳಕ್ಕಾಗೋದಿಲ್ಲ, ಗ್ರೂಪ್ ಮಾಡ್ರಿ.
ಆಯ್ತು ಸರ್, ಮಾಡ್ಬೋದು.
ಶ್ರೀಗಳ ಗ್ರೂಪ್ ಮಾಡ್ರಿ, ಅದ್ರಾಗ ಎಲ್ಲರೂ ವಾಟ್ಸಪ್ ನಂಬರ್ ತೊಗೊಂಬಿಡ್ರಿ.
ಯಾಕೆ ಸರ್?
ನಾವು ಇರ್ತೀವಿ ಅದ್ರಾಗ, ನೀವು ನಮ್ಗೆ ಹೇಳೋ ಅವಶ್ಯಕತೆ ಇರಲ್ಲ. ಹಿಂಗೈತೆ ಅಂತ ವಿಷಯ
ಅದೇ ರೀ, ಒಟ್ಟು ನಿಮ್ದು ಬಹಳ ಪ್ರಮುಖ ಪಾತ್ರ ಅದ ಸರ್.
ಮಾಡ್ತೀವಿ ಎಲ್ಲರೂ.
ಎಲ್ಲರಿಗೂ ಮುಟ್ಸೋರು ನೀವು ಅಷ್ಟೇ, ಮಾಡೋರು ನಾವು ಮುಟ್ಸೋರು.
ಮಾಡೋಣ ಮಾಡೋಣ.
ಎಲ್ಲರೂ
ಸುದ್ದಿ ಅವರಿಂದ ಈಗ ಅಲ್ಲ, ಕೇಂದ್ರ ಬಂದು ಅವರೇ ಸದ್ಯ ಎಲ್ಲ ಅವರೇ.
ಜಾಹೀರಾತು ಕೊಡ್ತಾರೆ. ಗೌಡ್ರು ನೋಡಕತ್ತಿದ್ರು.
ಅದಕ್ಕೆ ಇಷ್ಟೇ ಹೇಳಿ ನಮ್ಮೆಲ್ಲರಿಗೂ ಈ ಕಾರ್ಯಕ್ರಮ ಮುಗಿಸ್ಬಿಡ್ತೀವಿ.
ಹಾಂ ಹೌದು, ನಾವು ಇಲ್ಲಿ
ಯಾರಾದ್ರೂ ಆ ಬೋರ್ಡ್ ತಗೊಂಡು ಫೋಟೋ ಹಾಕೋಬಹುದು. ಆ ಸಮಿತಿಯಿಂದ ಯಾರು ಯಾವ ಫೋಟೋನ ಹಾಕೋಬಹುದು. ಸಮಿತಿಯಿಂದ ಇಲ್ಲ.